ಹೆಲೋ ಗೈಸ್, ಬನ್ನಿ ಇವತ್ತು ಲೈವ್ ಆಗಿ ನೋಡ್ತಾ ಹೋಗೋಣ. ಏನು ಅಂತಂದರೆ ಇದೊಂದು ಯಾವ ಗ್ರೌಂಡು, ಬಾಗಲಕೋಟೆ ಗ್ರೌಂಡ್ ಆಗಿರ್ತದೆ. ಹಾಗೆ ಈ ಗ್ರೌಂಡಲ್ಲಿ ಯಾವ ರೀತಿ ಲೈವ್ ಆಗಿ ನೋಡ ಫಿಸಿಕಲ್ ನಡೆಸ್ತಾರೆ ಅಂತೇಳಿ ನೋಡ್ತಾ ಹೋಗೋಣ. ಅಲ್ಲಿ ನೋಡಿ ಇಬ್ಬರು ಏರ್ತಿದ್ದಾರೆ. ಸೊ ನಾಲ್ಕು ಕಂಬಕ್ಕೆ ಒಬ್ಬೊಬ್ಬರು ಆಗಿ ಬಿಡ್ತಾರೆ. ಮೇಲ್ಗಡೆ ಹತ್ತಿ ಮುಟ್ಟಿ ಬರಬೇಕು. ಅಲ್ಲಿ ಹತ್ತಿ ಮುಟ್ಟಿ ಬರ್ಲಕ್ಕೆ ಆಗದೆ ಇರೋರು ತುಂಬ ಜನ ಇದ್ದಾರೆ. ತುಂಬ ಜನ ಫೇಲ್ ಆಗಿದ್ದಾರೆ. ಯಾಕೋ ಗೊತ್ತಿಲ್ಲ, ತುಂಬ ಜನ ಜರಿದು ಜರಿದು ಅಲ್ಲಿಂದ ಬೀಳ್ತಿದ್ದಾರೆ, ಮೇಲಿ ಮೇಲಿಂದ ಕೆಳಗೆ ಬೀಳ್ತಿದ್ದಾರೆ. ಅದು ಯಾಕಂತ ಗೊತ್ತಿಲ್ಲ. ಯಾಕಂತ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜಾರ್ತಿದೆನಾ ಅಥವಾ ಅದು ಪ್ಲೇನ್ ಇದೆನಾ ಏನಂತೇಳಿ ನಿಮ್ಗೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಇದು ಬಾಗಲಕೋಟೆ ಗ್ರೌಂಡ್ ಆಗಿರ್ತದೆ. ಮತ್ತು ನಿಮಗೆ ಯಾವ ಗ್ರೌಂಡ್ ಬೇಕು, ಯಾವ ಗ್ರೌಂಡ್ದು ಲೈವ್ ವಿಡಿಯೋ ಬೇಕು, ಯಾವ ವಿಡಿಯೋ ಯಾವುದು ಬೇಕು ಅಂತೇಳಿ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆ ಗ್ರೌಂಡ್ದು ವಿಡಿಯೋ ತಂದು ಹಾಕ್ತೀವಿ, ನಿಮಗೆ ನಾಳೆ ಹೆಲ್ಪ್ ಆಗ್ತದೆ. ಹೋಗುವಾಗ ಒಂದು ಸತಿ ನೋಡ್ಕೊಂಡು ಹೋಗಿ, ಓಕೆನಾ? ಹಾಗೆ ಇವಾಗ ನೋಡ್ತಾ ಹೋಗೋಣ. ತುಂಬ ಜನ ಮಿಸ್ಟೇಕ್ ಮಾಡ್ತಿರುವಂಥದ್ದು ಏನು ಅಂತ ನೋಡ್ತಾ ಹೋಗೋಣ. ಇಲ್ಲೊಬ್ಬ ಏರ್ತಿದ್ದಾನೆ ನೋಡಿ, ಪಾಪ ಇವನಿಗೆ ಏನು ಸ್ಟ್ಯಾಮಿನಾ ಕಮ್ಮಿನೋ ಅಥವಾ ಏನೋ ಗೊತ್ತಿಲ್ಲ, ಜರಿತೋ ಏನೋ ಗೊತ್ತಿಲ್ಲ. ಹೋಗಿ ಇನ್ನೊಂದು ಸ್ವಲ್ಪ ಇತ್ತು, ಇನ್ನೊಂದು ಸ್ವಲ್ಪ ಮುಟ್ತಾನೆ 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 ಅಂತೇಳಿ ಎಲ್ಲರೂ ಚೀರ್ತಾಯಿದ್ರಿ, ಎಲ್ಲರೂ ಚೀರ್ತಾಯಿದ್ರಿ. ಬಟ್ ಅದನ್ನ ಮುಟ್ಟಿ ಅದೇ ರೀತಿ ಕೆಳಗಡೆ ಬಂದಿದ್ದರೆ ಅವನು ಇವಾಗ qualify K P T C L ಅಧಿಕಾರಿ ಆಗ್ತಿದ್ದ. ಬಟ್ ಇವಾಗ ಅದು ಮುಟ್ಟಕ್ಕಾಗದೆ ಜರದು ಹೆಂಗೆ ಬೀಳ್ತಾನೆ ನೋಡಿ ಗೈಸ್. ಬಿದ್ದ ಬಿದ್ದ ಬಿದ್ದ, ಸ್ಟ್ಯಾಮಿನಾ ಕಳ್ಕೊಂಡ್ಬಿಟ್ಟಿದ್ದಾನೆ ಫುಲ್ಲು. ನೋಡಿ ಹೆಂಗೆ ಬೀಳ್ತಾನೆ ನೋಡಿ. ಯಾರೂ ಈ ರೀತಿ ತಪ್ಪನ್ನು ಮಾಡೋಕ್ಕೋಗ್ಬೇಡಿ, ಎಷ್ಟೇ ಕಷ್ಟ ಆದರೂ ಮಾಡಿ ನೋಡಿ. ಈ ರೀತಿ ಬಿದ್ದರೆ ಏನು ಯೂಸ್ ಹೇಳಿ, ಏನೂ ಯೂಸ್ ಇಲ್ಲ. ಓಕೆ, ಅದಕ್ಕಾಗಿ ಗೈಸ್ ಎಲ್ಲರದ್ದು ಲೈವ್ ಆಗಿ ಹಾಕ್ತಿರ್ತೀನಿ. ಸೊ ಯಾವ ಗ್ರೌಂಡದ್ದು ಬೇಕು ಅಂತೇಳಿ ಕೆಳಗಡೆ ಕಮೆಂಟ್ ಬಾಕ್ಸ್ನ ತಿಳಿಸಿ. ಅಲ್ಲೇ ಪಕ್ಕದಲ್ಲಿ ನೋಡ್ತಿರ್ಬೋದು ನೀವು ಒಂದು ಹೆಣ್ಣು ಹುಡುಗಿ, ಒಂದು ಹೆಣ್ಣು ಹುಡುಗಿ ಕೈಲೇ ಆಗುವಂಥದ್ದು ಒಬ್ಬ ಹುಡುಗನ ಕೈಲೇ ಆಗಲಿಲ್ಲ, ಅಲ್ಲಿಂದ ಜರದು ಬಿದ್ದ ನೋಡಿ. ಈ ಕಡೆ ಬಾಜು ರೈಟ್ ಸೈಡ್ ಒಂದು ಹುಡುಗಿ ಪಾಪ ಕಾಲು ಜರಿತಿರುವಂಥ ಮೂಮೆಂಟಲ್ಲಿ ಯಾವ ರೀತಿ ಸ್ಟ್ಯಾಮಿನಾನ ಯೂಸ್ ಮಾಡಿಕೊಂಡು ಈ ಸತಿ ನಾನು ಪಾಸ್ ಆಗಲೇಬೇಕು ಅನ್ನುವಂಥದ್ದು ಅವಳ ಮೈಂಡಲ್ಲಿ ಬಂತು. ಮೋಟಿವೇಶನ್ ತೊಗೊಂಡು ನೋಡಿ ಬೀಳ್ತಿರ್ತಾಳೆ ಬೀಳ್ತಿರ್ತಾಳೆ ಹಾಗೆ ಪಟ್ ಅಂತ ಹಿಡ್ಕೊಂಡು ನೋಡಿ ಬೀಳ್ತಿದ್ಲು ನೋಡಿ. ಅಂದರೆ ಪಟ್ ಅಂತ ಹಿಡ್ಕೊಂಡು ಅಲ್ಲಿಂದ ಕೆಳಗಡೆ ನಿಧಾನವಾಗಿ ಇಳಿತಾಳೆ. ಇದು ಮನುಷ್ಯನಿಗೆ ಬೇಕಾಗಿರುವಂಥದ್ದು. ಇದು ನಿಮ್ಮದೇನಾದರೂ ಸೆಲ್ಫ್ ಕಾನ್ಫಿಡೆನ್ಸ್ ಇತ್ತಪ್ಪ ಅಂತಂದರೆ ನಿಮ್ಮನ್ನ ಸೋಲೋದಕ್ಕೆ ಬಿಡಲ್ಲ, ಗೆಲ್ಲೋದಕ್ಕೆ ಬಿಡ್ತದೆ ಅನ್ನುವಂಥದ್ದು ಕಾರಣನೇ ಈ ವಿಡಿಯೋ ಆಗಿರ್ತದೆ. ಮತ್ತು ನಿಮಗೆ ಯಾವ ಗ್ರೌಂಡಿಂದ ಬೇಕು ಅಂತೇಳಿ ಕೆಳಗಡೆ ತಪ್ಪದೇ ಕಮೆಂಟ್ ಬಾಕ್ಸ್ನ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಕೂಡ ಶೇರ್ ಮಾಡಿ. ಧನ್ಯವಾದ.